ಜಾರ್ಜ್ ಅವರು ರಾಜೀನಾಮೆ ಕೊಟ್ಟಿದ್ದಾರೆ. ಸಿಎಂ ಅವರ ಹಸ್ತಕ್ಷೇಪ ಜಾಸ್ತಿ, ಸಿಎಂ ಅವರ ಮಗನ ಹಸ್ತಕ್ಷೇಪ ಆಗಿದ್ರಿಂದ ಜಾರ್ಜ್ ರಾಜೀನಾಮೆ ಕೊಟ್ಟಿದ್ದಾರೆ ಅಂತ ಟಿವಿ ಬರ್ತಾ ಇದೆ.
ಇದೊಂದು ಮುಗಿಲಪ್ಪ ಇಲ್ಲಿ.
ಹಾಗಾಗಿ ಅವ್ರು ಸದನದಲ್ಲೇ ಇದ್ದಾರೆ, ಸ್ಪಷ್ಟ ಮಾಡ್ಲಿ ಅಂತ ಅಷ್ಟೇ.
ಅಲ್ಲ, ಈಗ ಸುನಿಲ್ ಕುಮಾರ್ ಅವರೇ, ಟಿವಿಯಲ್ಲಿ ಬರು
ಆಯ್ತು, ಇಲ್ಲಿ ಇದೊಂದು ಬರುವ ನಿಮ್ದು ಬೇರೆ ಕಥೆ ಇಲ್ಲಿ. ಒಂದ್ ಸೆಕೆಂಡ್ ಒಂದ್ ಸೆಕೆಂಡ್ ಜಾರ್ಜ್, ನೀವು ಇದು ಮು- ಲಿಖಿತ ಉತ್ತರ ಮುಗಿಸಿ.
ನಾನು ನಾನೇನು ಆರೋಪ ಮಾಡ್ಲಿಲ್ಲ, ಹೌದಾ ಅಂತ ಕೇಳ, ಸ್ಪಷ್ಟ ಮಾಡ್ಲಿ, ಇಲ್ಲೇ ಇದಾರಲ್ಲ.
ಲಿಖಿತ ಆ, ಎಂತ ಕೇಳಿ ಇದು ಮುಗಿಸಿ.
ಸನ್ಮಾನ್ಯ ಸಭಾಧ್ಯಕ್ಷರೇ, ಇದು ಹೇಳ್ತೀನಿ ನಾನು, ಇದಾದ್ಮೇಲೆ ಅದಕ್ಕೂ ಉತ್ತರ ಕೊಡ್ಲಿಕ್ಕೆ ಅವಕಾಶ ಕೊಡಿ.
ಅದು ಫಸ್ಟ್ ಎಲ್ಲಿ ಬಿಡಿ. ಆ- ಆಯ್ತು, ಫಸ್ಟ್ ಇದೆ ಎಲ್ಲಿ ಬಿಡಿ.
ಅಲ್ಲ, ಊಟ ಕೊಡ್ಬೇಕಲ್ಲ.
ಒಂದ್ ಸೆಕೆಂಡ್ ಒಂದ್ ಸೆಕೆಂಡ್.
ಅಲ್ಲ, ಅವ್ರು ಏನ್ ರೈಸ್ ಮಾಡಿದ್ದಾರೆ ಈಗ ಹೇಳ್ತೀನಿ. ದಿನಾಂಕ ಇಪ್ಪತ್ತೊಂಬತ್ತು ಒಂದು ಇಪ್ಪತ್ತಾರು ಮೂರನೇ ಪಟ್ಟಿಯಿಂದ ಸದನದಲ್ಲಿ ಲಿಖಿತ ಮೂಲಕ ಉತ್ತರಿಸುವ ನೂರ ತೊಂಬತ್ಮೂರು ಪ್ರಶ್ನೆಗಳ ಪೈಕಿ ಇಪ್ಪತ್ತು ಪ್ರಶ್ನೆಗಳ ಉತ್ತರಗಳನ್ನು ಸದನದಲ್ಲಿ ಮಂಡಿಸುತ್ತಿದ್ದೇನೆ. ಸನ್ಮಾನ್ಯ ಸಭಾಧ್ಯಕ್ಷರೇ, ಅವರು ಟಿವಿಯಲ್ಲಿ ನೋಡಿದ್ದಾರೆ ಅಂತ ಹೇಳಿದ್ದಾರೆ.
ಓಕೆ,
ನಾನೇನಾದ್ರೂ ಟಿವಿಯವರಿಗೆ ಹೇಳಿದಿನ?
ಇಲ್ಲ,
ನಾನು ಯಾವುದೇ ರಾಜೀನಾಮೆ ಪ್ರಶ್ನೆ ಉದ್ಭವಿಸೋದಿಲ್ಲ, ಆ ಥರ ಏನಿಲ್ಲ. ಸಂಪೂರ್ಣವಾದ ನಂಬಿಕೆ ನಮ್ಮ ಮುಖ್ಯಮಂತ್ರಿ ಮೇಲೆ ನಮಗಿದೆ, ಗೊತ್ತಾಯ್ತಲ್ಲ. ನಿನ್ನೆ ಸಮೇತ ನಮ್ಮ ಸಿ ಎಲ್ ಪಿ ಮೀಟಿಂಗ್ ಇತ್ತು. ನೀವು ಯಾವುದೋ ಕೇಳ್ಬಿಟ್ಟು ನನಗೆ ನನಗೆ ಗೊತ್ತಿಲ್ಲದ ವಿಚಾರ ಕೇಳಿದ್ರೆ ನಾನೇನು ಮಾಡಲಿ?
ನೀವು ನಮಗೆ ಬೇಕು ಸರ್, ಅದಕ್ಕೆ ಕೇಳ್ತಾ ಇರೋದು. ನೀವು ನಮಗೆ ಬೇಕು.
ಹಾ ಆ ಅದು ಸತ್ಯಕ್ಕೆ ದೂರವಾಗಿದ್ದು ಕೇಳಿ.
ನಾನು ಟಿವಿನಲ್ಲಿ ಬಂದಿದ್ದನ್ನ ಉಲ್ಲೇಖ ಮಾಡ್ತಾ ಇದ್ದೀನಿ.
ಆ ಟಿವಿಯಲ್ಲಿ ಏನಾಗಿದೆ ಟಿವಿ ಅವರಿಗೆ ಹೇಳ್ತೀನಿ ಒಂದು ನಿಮಿಷ.
ಹಾ
ಮೊದಲು ಹಳೆ ಕಾಲದಲ್ಲಿ ಬೆಳಗ್ಗೆ ಒಂದು ನ್ಯೂಸು, ಮಧ್ಯಾಹ್ನ ಒಂದು ನ್ಯೂಸು, ಸಾಯಂಕಾಲ ಒಂದು ನ್ಯೂಸು, ಮೂರು ನ್ಯೂಸ್ ಇತ್ತು. ಈಗ ಒಂದೊಂದು ಗಂಟೆಗೆ ಬ್ರೇಕಿಂಗ್ ನ್ಯೂಸ್ ಬರಬೇಕು. ಅವರೇ ಸೃಷ್ಟಿ ಮಾಡ್ತಾ ಇದ್ದಾರೆ. ಅವ್ರು ತೋರಿಸಿದ್ರೆ ಎಲ್ಲಿ ನಾನು ಹೇಳಿದ್ದೀನಿ ಅಂತ ಬಿಟ್ಟು ಅವರಿಗೆ ಬೆಳಗ್ಗೆ ಸಾಯಂಕಾಲ ನ್ಯೂಸ್ ಬೇಕು, ಅದಕ್ಕೆ ಈ ಥರ ಮಾಡ್ತಿದ್ದಾರೆ.
ನಾನು ಯಾರು ಹೇಳಿ ಬಿಡಿ, ಯಾರಂತ ನೋಡಿ.
ದಯವಿಟ್ಟು ಒಂದು ಮಾತು ಕೇಳಿದನ್ನ, ನಾನು ಆ ಥರ ಯಾವ ವಿಚಾರದ ರಾಜೀನಾಮೆ ಕೊಡಲಿಲ್ಲ, ಆ ಪ್ರಶ್ನೆ ಉದ್ಭವಿಸಿದಿಲ್ಲ. ಸಂಪೂರ್ಣವಾದ ನಂಬಿಕೆ ಮತ್ತೆ ಇದು ಬೆಂಬಲ ಮುಖ್ಯಮಂತ್ರಿಯವರೊಟ್ಟಿಗೆ ನಾವೆಲ್ಲ ಇದ್ದೀವಿ.
ಓಕೆ, ಈಗ ಸಭೆಯ ಮುಂದಿಡಲಾಗುವ
ತೊಂಬತ್ತು ಒಂದು
ಜಾರ್ಜ್ ಅವರೇ, ಒಂದೇ ನಿಮಿಷ, ಒಂದೇ ಒಂದೇ ನಿಮಿಷ, ಲಿಖಿತದವ್ರು ಆನ್ಸರ್ ಮಾಡ್ಲಿ. ಟಿವಿ ಮಾಧ್ಯಮಗಳಲ್ಲಿ ಏನ್ ಸುದ್ದಿ ಬರ್ತಾ ಇದೆ ಅಂತ ಕೇಳಿದ್ರೆ, ಜಾರ್ಜ್ ಅವರು ರಾಜೀನಾಮೆ ಕೊಟ್ಟಿದ್ದಾರೆ, ಸಿಎಂ ಅವರ ಹಸ್ತಕ್ಷೇಪ ಜಾಸ್ತಿ, ಸಿಎಂ ಅವರ ಮಗನ ಹಸ್ತಕ್ಷೇಪ ಆಗಿದ್ರಿಂದ ಜಾರ್ಜ್ ರಾಜೀನಾಮೆ ಕೊಟ್ಟಿದ್ದಾರೆ ಅಂತ ಟಿವಿ ಬರ್ತಾ ಇದೆ.
ಇದೊಂದು ಮುಗಿಲಪ್ಪ ಇಲ್ಲಿ.
ಹಾಗಾಗಿ ಅವ್ರು ಸದನದಲ್ಲೇ ಇದ್ದಾರೆ, ಸ್ಪಷ್ಟ ಮಾಡ್ಲಿ ಅಂತ ಅಷ್ಟೇ.
ಅಲ್ಲ, ಈಗ ಸುನಿಲ್ ಕುಮಾರ್ ಅವರೇ, ಟಿವಿಯಲ್ಲಿ ಬರು
ಆಯ್ತು, ಇಲ್ಲಿ ಇದೊಂದು ಬರುವ ನಿಮ್ದು ಬೇರೆ ಕಥೆ ಇಲ್ಲಿ. ಒಂದ್ ಸೆಕೆಂಡ್ ಒಂದ್ ಸೆಕೆಂಡ್ ಜಾರ್ಜ್, ನೀವು ಇದು ಮು- ಲಿಖಿತ ಉತ್ತರ ಮುಗಿಸಿ.
ನಾನು ನಾನೇನು ಆರೋಪ ಮಾಡ್ಲಿಲ್ಲ, ಹೌದಾ ಅಂತ ಕೇಳ, ಸ್ಪಷ್ಟ ಮಾಡ್ಲಿ, ಇಲ್ಲೇ ಇದಾರಲ್ಲ.
ಲಿಖಿತ ಆ, ಎಂತ ಕೇಳಿ ಇದು ಮುಗಿಸಿ.
ಸನ್ಮಾನ್ಯ ಸಭಾಧ್ಯಕ್ಷರೇ, ಇದು ಹೇಳ್ತೀನಿ ನಾನು, ಇದಾದ್ಮೇಲೆ ಅದಕ್ಕೂ ಉತ್ತರ ಕೊಡ್ಲಿಕ್ಕೆ ಅವಕಾಶ ಕೊಡಿ.
ಅದು ಫಸ್ಟ್ ಎಲ್ಲಿ ಬಿಡಿ. ಆ- ಆಯ್ತು, ಫಸ್ಟ್ ಇದೆ ಎಲ್ಲಿ ಬಿಡಿ.
ಅಲ್ಲ, ಊಟ ಕೊಡ್ಬೇಕಲ್ಲ. ಅಲ್ಲ, ಅವ್ರು ಏನ್ ರೈಸ್ ಮಾಡಿದ್ದಾರೆ ಈಗ ಹೇಳ್ತೀನಿ.
ಒಂದ್ ಸೆಕೆಂಡ್ ಒಂದ್ ಸೆಕೆಂಡ್.
ದಿನಾಂಕ ಇಪ್ಪತ್ತೊಂಬತ್ತು ಒಂದು ಇಪ್ಪತ್ತಾರು ಮೂರನೇ ಪಟ್ಟಿಯಿಂದ ಸದನದಲ್ಲಿ ಲಿಖಿತ ಮೂಲಕ ಉತ್ತರಿಸುವ ನೂರ ತೊಂಬತ್ಮೂರು ಪ್ರಶ್ನೆಗಳ ಪೈಕಿ ಇಪ್ಪತ್ತು ಪ್ರಶ್ನೆಗಳ ಉತ್ತರಗಳನ್ನು ಸದನದಲ್ಲಿ ಮಂಡಿಸುತ್ತಿದ್ದೇನೆ. ಸನ್ಮಾನ್ಯ ಸಭಾಧ್ಯಕ್ಷರೇ, ಅವರು ಟಿವಿಯಲ್ಲಿ ನೋಡಿದ್ದಾರೆ ಅಂತ ಹೇಳಿದ್ದಾರೆ.
ಓಕೆ,
ನಾನೇನಾದ್ರೂ ಟಿವಿಯವರಿಗೆ ಹೇಳಿದಿನ?
ಇಲ್ಲ.
ನಾನು ಯಾವುದೇ ರಾಜೀನಾಮೆ ಪ್ರಶ್ನೆ ಉದ್ಭವಿಸೋದಿಲ್ಲ, ಆ ಥರ ಏನಿಲ್ಲ. ಸಂಪೂರ್ಣವಾದ ನಂಬಿಕೆ ನಮ್ಮ ಮುಖ್ಯಮಂತ್ರಿ ಮೇಲೆ ನಮಗಿದೆ, ಗೊತ್ತಾಯ್ತಲ್ಲ. ನಿನ್ನೆ ಸಮೇತ ನಮ್ಮ ಸಿ ಎಲ್ ಪಿ ಮೀಟಿಂಗ್ ಇತ್ತು. ನೀವು ಯಾವುದೋ ಕೇಳ್ಬಿಟ್ಟು ನನಗೆ ನನಗೆ ಗೊತ್ತಿಲ್ಲದ ವಿಚಾರ ಕೇಳಿದ್ರೆ ನಾನೇನು ಮಾಡಲಿ?
ನೀವು ನಮಗೆ ಬೇಕು ಸರ್, ಅದಕ್ಕೆ ಕೇಳ್ತಾ ಇರೋದು. ನೀವು ನಮಗೆ ಬೇಕು.
ಹಾ ಆ ಅದು ಸತ್ಯಕ್ಕೆ ದೂರವಾಗಿದ್ದು ಕೇಳಿ.
ನಾನು ಟಿವಿನಲ್ಲಿ ಬಂದಿದ್ದನ್ನ ಉಲ್ಲೇಖ ಮಾಡ್ತಾ ಇದ್ದೀನಿ.
ಆ ಟಿವಿಯಲ್ಲಿ ಏನಾಗಿದೆ ಟಿವಿ ಅವರಿಗೆ ಹೇಳ್ತೀನಿ ಒಂದು ನಿಮಿಷ.
ನಿಮ್ ಹಾ.
ಮೊದಲು ಹಳೆ ಕಾಲದಲ್ಲಿ ಬೆಳಗ್ಗೆ ಒಂದು ನ್ಯೂಸು, ಮಧ್ಯಾಹ್ನ ಒಂದು ನ್ಯೂಸು, ಸಾಯಂಕಾಲ ಒಂದು ನ್ಯೂಸು, ಮೂರು ನ್ಯೂಸ್ ಇತ್ತು. ಈಗ ಒಂದೊಂದು ಗಂಟೆಗೆ ಬ್ರೇಕಿಂಗ್ ನ್ಯೂಸ್ ಬರಬೇಕು. ಅವರೇ ಸೃಷ್ಟಿ ಮಾಡ್ತಾ ಇದ್ದಾರೆ. ಅವ್ರು ತೋರಿಸಿದ್ರೆ ಎಲ್ಲಿ ನಾನು ಹೇಳಿದ್ದೀನಿ ಅಂತ ಬಿಟ್ಟು ಅವರಿಗೆ ಬೆಳಗ್ಗೆ ಸಾಯಂಕಾಲ ನ್ಯೂಸ್ ಬೇಕು, ಅದಕ್ಕೆ ಈ ಥರ ಮಾಡ್ತಿದ್ದಾರೆ.
ನಾನು ಯಾರು ಹೇಳಿಕೊಳ್ಳಿ, ಯಾರಂತ ನೋಡಿ.
ದಯವಿಟ್ಟು ಒಂದು ಮಾತು ಕೇಳಿದನ್ನ, ನಾನು ಆ ಥರ ಯಾವ ವಿಚಾರದ ರಾಜೀನಾಮೆ ಕೊಡಲಿಲ್ಲ, ಆ ಪ್ರಶ್ನೆ ಉದ್ಭವಿಸಿದಿಲ್ಲ. ಸಂಪೂರ್ಣವಾದ ನಂಬಿಕೆ ಮತ್ತು ಇದು ಬೆಂಬಲ ಮುಖ್ಯಮಂತ್ರಿಯವರೊಟ್ಟಿಗೆ ನಾವೆಲ್ಲ ಇದ್ದೀವಿ.
ಓಕೆ, ಈಗ ಸಭೆಯ ಮುಂದಿಡಲಾಗುವ.